ಕೃಷಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸದಂತೆ ರೈತರಿಂದ ಮೆಸ್ಕಾಂಗೆ ಒತ್ತಾಯ. ಬಿಲ್ ಪಾವತಿ ಮಾಡಿಲ್ಲವೆಂದು ಮೆಸ್ಕಾಂ ಇಲಾಖೆಯಿಂದ ವಿದ್ಯುತ್ ಸಂಪರ್ಕಗಳನ್ನು ಕಡಿತಗೊಳಿಸುತ್ತಿರುವುದನ್ನು ಕೂಡಲೇ ನಿಲ್ಲಿಸಬೇಕು ಎಂದು ಶುಕ್ರವಾರ ತಾಲೂಕಿನ ರೈತ ಮುಖಂಡರು ಮೆಸ್ಕಾಂ ಕಚೇರಿಗೆ ಜಮಾಯಿಸಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಅಮರ್ನಾಥ್ ಮಾತನಾಡಿ, ತಾಲೂಕಿನಲ್ಲಿ ಕೃಷಿ ಉದ್ದೇಶಕ್ಕಾಗಿ ಪಡೆದ ವಿದ್ಯುತ್ ಸಂಪರ್ಕವನ್ನ ಬಿಲ್ ಕಟ್ಟಿಲ್ಲವೆಂಬ ಕಾರಣ ಮುಂದಿಟ್ಟುಕೊಂಡು ವಿದ್ಯುತ್ ಕಡಿತಗೊಳಿಸುವ ಪ್ರಕ್ರಿಯೆ ಮೆಸ್ಕಾಂ ಇಲಾಖೆ ನಡೆಸುತ್ತಿದೆ. ಇದರಿಂದ ರೈತರು ಸಾಕಷ್ಟು ಸಂಕಷ್ಟಕ್ಕೊಳಗಾಗುತ್ತಿದ್ದಾರೆ. ವರ್ಷದಲ್ಲಿ ಕೇವಲ 10ರಿಂದ 15 ದಿನ ಬಳಸುವ ವಿದ್ಯುತ್ಗೆ ವರ್ಷವಿಡೀ ಶುಲ್ಕ ನೀಡುವಂತೆ ಮೆಸ್ಕಾಂ ಇಲಾಖೆ ಒತ್ತಾಯಿಸುತ್ತಿರುವುದು ಸರಿಯಲ್ಲ. ಸರ್ಕಾರದಿಂದ ಸ್ಪಷ್ಟ ಆದೇಶ ಬರುವವರೆಗೂ ಯಾವುದೇ ರೈತರ ವಿದ್ಯುತ್ ಸಂಪರ್ಕಗಳನ್ನು ಕಡಿತಗೊಳಿಸಬಾರದು ಎಂದು ಒತ್ತಾಯಿಸಿದರು. ರೈತ ಮುಖಂಡ ಬಿಸಿ ದಯಾಕರ್ ಮಾತನಾಡಿ, ಈಗ ಕಾಫಿ ಗಿಡಗಳಿಗೆ ನೀರಾಯಿಸುವ ಸಮಯವಾಗಿದೆ. ಇಂತಹ ಹೊತ್ತಲ್ಲಿ ಏಕಾಏಕಿ ವಿದ್ಯುತ್ ಕಡಿತಗೊಳಿಸಿದರೆ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗುತ್ತಾರೆ. ಸಂಪರ್ಕ ಕಡಿತಗೊಳಿಸುತ್ತೇವೆ ಎಂದು ಅನಗತ್ಯವಾಗಿ ರೈತರಿಗೆ ಬೆದರಿಕೆ ಹಾಗೂ ಒತ್ತಡ ಹಾಕಬಾರದು. ಈಗಾಗಲೇ ಕಡಿತಗೊಳಿಸಿರುವ ವಿದ್ಯುತ್ ಸಂಪರ್ಕವನ್ನ ಮರು ಸಂಪರ್ಕಗೊಳಿಸಬೇಕು. ಶೀಘ್ರದಲ್ಲಿಯೇ ರೈತರು, ಜನಪ್ರತಿನಿಧಿಗಳು ಹಾಗೂ ಇಲಾಖೆ ಅಧಿಕಾರಿಗಳ ಸಭೆ ಕರೆದು ಈ ಬಗ್ಗೆ ಗಂಭೀರ ಚರ್ಚೆ ನಡೆಸಿ ಪರಿಹಾರ ಕಂಡುಕೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಎಲ್ಲ ರೈತ ಸಂಘಟನೆಗಳು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಿಕೆ ಲಕ್ಷ್ಮಣಗೌಡ, ಕೆಎಂ ಜಯರಾಮ್, ದುಂಡುಗ ಪ್ರಮೋದ್, ಪ್ರಕಾಶ್ ಬಕ್ಕಿ, ಪ್ರೀತಂ, ಎಂಪಿ ಸುನೀಲ್, ರಾಮಕೃಷ್ಣ, ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು. Prakash Bakki, NKS TV4 news, Mudigere.
ನಿಮ್ಮ ಇಲಾಖೆ ಸಿಬ್ಬಂದಿಗಳು ಬಂದ್ಬಿಟ್ಟು ದುಡ್ಡು ಕಟ್ಟಿ ಕರೆಂಟ್ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರೆಂಟ್ ಕಟ್ಟು ಮಾಡಿದ್ರೆ ಮಾಡ್ಲಿಕ್ಕೆ ಬೆದರಿಕೆನೂ ಹಾಕ್ತಾ ಇದ್ದಾರೆ. ಸೊ ನಮಗೆ ನಿಮ್ಮ ಹತ್ರ ಒಂದೇ ಕ್ಲಾರಿಫಿಕೇಶನ್, ನಿಮಗೆ ಸ್ಪಷ್ಟವಾಗಿ ಸರ್ಕಾರದ ಆದೇಶ ಇದೆಯಾ?
ಸರ್ಕಾರದಿಂದ ಅಲ್ಲ, ನಮ್ಮ ಬೋರ್ಡಿಂದ, ಮೆಸ್ಕಾಮಿಂದ.
ಬೋರ್ಡ್ ಬೇಡ, ನಿಮ್ಮ ಪವರ್ ಮಿನಿಸ್ಟರ್ ಆದೇಶ ಇದೆಯಾ?
ಪವರ್ ಮಿನಿಸ್ಟ್ರಿಂದ ಆದೇಶ ಇಲ್ಲ, ಇಲಾಖೆಯಿಂದ ಆದೇಶ.
ಬರೀ ನಿಮ್ಮ ಇಲಾಖೆಯಿಂದ ಮಾತ್ರ. ಇಲಾಖೆ ಏನಂತ ಆದೇಶ ಇದೆ?
ಅದೇ ರೆವಿನ್ಯೂ ಕಲೆಕ್ಷನ್ ಆಗಲೇಬೇಕು, ಎನಿ ಟೈಮ್ ಡಿಸ್ಕನೆಕ್ಟ್ ಮಾಡಿ ಮಾಡಿ ಕಲೆಕ್ಷನ್ ಆಗಲೇಬೇಕು.
ಅದು ಇದಿದೆ ಏನು ರೈಟಿಂಗ್, ಲಿಖಿತ ಆದೇಶ ಇದೆಯಾ
ಇಲ್ಲ, ಮೀಟಿಂಗಲ್ಲಿ ಅನೌನ್ಸ್ ಮಾಡಿರೋದು.
ಸರ್? ಲಿಖಿತ ಆದೇಶ ಉಂಟಾ? ಒಂದು ಲಿಖಿತ ಆದೇಶ ಉಂಟಾ?
ಆದೇಶ ಇಲ್ಲ, ಮೀಟಿಂಗಲ್ಲಿ ಅನೌನ್ಸ್.
ಮತ್ತೆ ಹೆಂಗೆ ಸರ್ ಕಟ್ ಮಾಡಿ? ನಾವು ಯಾವ ಗ್ಯಾರಂಟಿ ನಂಬಬೇಕು? ಈಗ ಏನಾಗಿದೆ, ಇನ್ನು ನಮ್ಮ ಸಮಸ್ಯೆ ನಾವು ನಮ್ಮ ವೈಯಕ್ತಿಕ ಏನಿಲ್ಲ, ನಮ್ಮ ಸಮಸ್ಯೆ ಏನಾಗಿದೆ, ಈಗೇನೋ ನಿಮ್ಗೆ ನೋಡೋಕ್ಕೆ ಪೇಪರ್ ನೋಡೋ ಕಾಫಿಗೆ 12,000 13,000 ಬೆಲೆ ಕಾಣಿಸ್ತಾ ಇದೆ. ಆದ್ರೆ ವಾಸ್ತವವಾಗಿ ತೋಟದಲ್ಲಿ ಕಾಫಿ ಎಷ್ಟಿದೆ ಅಂತ ಗೊತ್ತಿಲ್ಲ ಅಲ್ವಾ?
ಇಷ್ಟು ಮಳೆ ಬಂದ್ರೆ
ಎಷ್ಟು ಎಷ್ಟು ಕಾಫಿ ಇದೆ ಅಂತ ಗೊತ್ತಿಲ್ಲ. ಆಮೇಲೆ ಇದೇ ನಿಮ್ಮ ಇಲಾಖೆ, ನಾನು ಫಸ್ಟ್ ಹೇಳ್ತೀನಿ, ನೀವು ನಮ್ಮ ವೈಯಕ್ತಿಕ ಅಲ್ಲ ಇದು, ಆಯ್ತಾ?
ಹೌದಾ ಸರ್?
ನಮ್ಗೆಲ್ಲ ರೈತರ ಸಮಸ್ಯೆ, ನೀವು ಇಲಾಖೆಯವರು, ನಮ್ಮ ಸಮಸ್ಯೆ ಹೇಳ್ಕೊಡ್ತಾರೆ. ಇದೇ ನೀವು ಇಲಾಖೆ, ನೀವು ಅಕಸ್ಮಾತ್ ಯಾರೋ ನಿಮ್ಮಲ್ಲಿ ಕೆಲಸ ಮಾಡೋ ಅನುಭವ ಇದ್ದವರಿದ್ರೆ ನಿಮಗೆ ಅಲ್ಲಿ ಹೋಗಿ ಮುಟ್ಟಕ್ಕಾಗತ್ತಾ? ರೈತರದ್ದು ಅಲ್ಲ, ಫಾರ್ ಎಕ್ಸಾಂಪಲ್ ಮುಟ್ಟಕ್ಕಾಗಲ್ಲ, ಇಡೀ ಊರಲ್ಲಿ ಒಟ್ಟಾಗ್ತಾರೆ, ಇನ್ನೊಂದು ಇಟ್ಕೊಂಡ್ ಬರ್ತಾರೆ. ನಿಮ್ಗೆ ಸ್ಪಷ್ಟವಾದಂಥ ಆದೇಶ ಇಲ್ದಲೆ ನಮಗೆ ನೀವು ಈ ಟೈಮಲ್ಲಿ ಇಲ್ಲಿ ತನಕ ನೀವು ಸುಮ್ಮನಿದ್ದವರು, ಈಗ ಕಾಫಿ ನಮಗೇನು ಹಶುವಾಗಿದೆ, ಊಟ ತಿನ್ಬೇಕು ನೀವು ಕೈಲಿ ಕಿತ್ಕೊಳಕ್ ಬರ್ತಾ ಇದ್ದೀರಾ.
ಇದು 2 ಮಂತ್ಸಿಂದನಾಗಿತ್ತು. ನೋಟಿಸ್ಗಳು ಕಳಿಸಿದ್ವಿ ಎಲ್ಲ ಮನೆಗೆ ಇಂಡಿವಿಜುವಲ್ ಆಗಿ ನೋಟಿಸ್ ಅಕ್ಟೋಬರಲ್ಲೇ.
ಹಾ ಸರ್,
ನಮಗೆ ನೋಟಿಸ್ ಬಂದಿಲ್ಲ.
ನೋಟಿಸ್ ಕಳ್ಸಿದ್ದಾರೆ, ಕೆಲವು ತಲುಪಿಲ್ಲ, ಅದು ಏನಲ್ಲ.
ಹಾ, ಆಮೇಲೆ ಇನ್ನೊಂದು ವಿಷಯ, ನಾಳೆ ಮಧ್ಯಾಹ್ನ 3 ಗಂಟೆಗೆ ನಮ್ಮ ಪವರ್ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ಇದೆ. ನಾಳೆ ಭಾನುವಾರ ಚಿಕ್ಕಮಗಳೂರಲ್ಲಿ. ಏನು ಮೇಲ್ನೋಟಕ್ಕೆ ಪ್ಲಾಂಟ್ಗಳು ಕಾರಲ್ಲಿ ಓಡಾಡ್ತಾರೆ ಅಂತ ಮಾತ್ರ ನಿಮಗೆ ಕಾಣಿಸುತ್ತೆ ಹೊರತು ನಮ್ಮ ಒಳಗಿನ ಕಷ್ಟ ಗೊತ್ತಿಲ್ಲ. ಸಂಬಳ ಕೊಡಬೇಕು, ಕಾರ್ ಲೋನ್ ಕಟ್ಟಬೇಕು, ತೋಟ ಲೋನ್ ಕಟ್ಟಬೇಕು, ಮನೆ ಲೋನ್ ಕಟ್ಟಬೇಕು, ಮಕ್ಕಳ ವಿದ್ಯಾಭ್ಯಾಸ ನೋಡಬೇಕು. ನಾವು ತುಂಬಾ ಸಂಕಷ್ಟದಲ್ಲಿ ಇದ್ದೀವಿ. ಆದ್ರಿಂದ ಯಾವುದೇ ದುಡುಕಿನ ಕ್ರಮ ತಗೋಬೇಡಿ. ಆಮೇಲೆ ನೀವು ಇನ್ನು ನಾವು ಭೇದಭಾವ ಮಾಡ್ತಿಲ್ಲ, ತುಂಬಾ ಟಾಪ್ ಇಂದ ನೀವು ತಗೊಂಡ್ಬರ್ತೀರಾ, ಹಾಗೆ ಟಾಪ್ ಇಂದ ನೀವು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತಕ್ಕಂಥವ್ರು ಅಧಿಕಾರಿಗಳು ಅವ್ರಿಗೆ ಮುಟ್ಟಕ್ಕೆ ಹೋಗಲ್ಲ.
ಏನ್ ಈಗ ಎಲ್ಲರಿಗೆ ಎಲ್ಲರಿಗೂ ಅಷ್ಟೇ.
ಇಲ್ಲ ಪಾಪದವ್ರು ಬೆದರಿಕೆ ಹಾಕಿ ನಾವು ಕಟ್ತೀವಿ ಅಂತ ಹೇಳಲೇಬೇಕಲ್ಲ, ನಾವು ಬದುಕ್ಬೇಕಲ್ಲ, ನಾವ್ ಈ ಕಾಫಿ ಕುಯ್ತಿರೋದಲ್ಲ, ನಮ್ಮ ಹತ್ರ ದುಡ್ಡು ಇರ್ಬೇಕಲ್ಲ. ನೀವು ಏನ್ ಗೊತ್ತಾ, ಕಾಫಿ ರೇಟ್ ಮಾತ್ರ ನೋಡ್ತೀರ, ನಮ್ಮ ತೋಟದಲ್ಲಿ ಕಾಫಿ ಎಷ್ಟಿದೆ ಅಂತ ನಿಮಗೆ ಗೊತ್ತಿಲ್ಲ. ಹಾ
ಅಂತ ಹೇಳಿದ್ರೆ ಕಡಿಮೆ ಮಾಡ್ತೇನೆ ಹಾಗಾಗಿ.
ಹ್ಮ್ ಹ್ಮ್ ಅಲ್ಲ, ಹಾ
ನಿಮ್ಮ ಸರ್ಕಾರದಿಂದ ಆದೇಶ ಕೊಟ್ಟಿದ್ದು ಲಿಖಿತ ರೂಪದಲ್ಲಿ ಕೇಳಿ.
ಅಲ್ಲ,
ಸರ್ಕಾರದ ಆದೇಶ ಕೊಡ್ಲಿ ಅವರು. ಅವ್ರಿಗೆ ಆದೇಶ ನಮ್ಗೆ ಕೊಡ್ಲಿ, ನಮಗ್ ಕೇಳೋ ಹಕ್ಕಿದೆಲ್ಲ.
ಒಂದ್ ನಿಮಿಷ, ಇದು ನಮ್ಮ ನಿಮ್ಮ ವೈಯಕ್ತಿಕ ಅಲ್ಲ.
ನಿನ್ನೆ ನಾನು ಮಾತಾಡಿದ್ದೆ
ಒಂದ್ ನಿಮಿಷ ತಡೀರಿ.
ಸರ್. ನಮಸ್ಕಾರ. ನಿನ್ನೆ ದಯಾಕರ್ ಮಾತಾಡಿದ್, ನಾನು ಮಾತಾಡಿದ್ದೆ ನಿಮ್ಮ ಹತ್ರ, ರೈತ ಸಂಘ. ಹಲೋ. ಈಗ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ತಕ್ಷಣ ನಿಲ್ಲಿಸ್ಬೇಕು, ಅರ್ಥ ಆಯ್ತಾ? ಇಲ್ಲಾಂದ್ರೆ ನಾವು ಬೀಗ ಹಾಕ್ಬೇಕಾಗತ್ತೆ. ಆಮೇಲೆ ನೀವು ರೈತರಿಗೆ, ಬೆಳೆಗಾರರಿಗೆ ಅಮರನಾಥ್ ಹೇಳಿದ್ರಲ್ಲ, ಎಲ್ರಿಗೆ ನೋಟಿಸ್ ಕೊಟ್ಟು ಚರ್ಚೆ ಆಗಬೇಕು. ಯಾರು ಹೈಯರ್ ಆಫೀಸರ್ ಬೇಕಾ, DC ಬೇಕಾ, MLA ಬೇಕಾ, ಉಸ್ತುವಾರಿ ಸಚಿವರು ಬೇಕಾ, ಕೂರಿಸ್ಕೊಂಡು ನೀವು ಮೀಟಿಂಗ್ ಮಾಡಿ. ಯಾಕ್ರಿ ನೋಟಿಸ್ ಹೇಳ್ರಿ ಕೇಳ್ರಿ, ಸರ್ಕಾರದ ಹಂತದಲ್ಲಿ ನೀವು ಮಾತುಕತೆ ಮಾಡಲಿಕ್ಕೆ ನಡೀತಾ ಇದೆ. ಈಗ ಚರ್ಚೆಯಲ್ಲಿದೆ. ಈಗ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ಅದನ್ನು ಯಾವುದು ಡಿಸ್ಕನೆಕ್ಟ್ ಮಾಡಬಾರ್ದು, ಮಾಡಿದ್ದನ್ನು ಕನೆಕ್ಷನ್ ಕೊಡ್ಬೇಕು. ನಾವಿಲ್ಲಿ ಆಟ ಆಡ್ಲಿಕ್ಕೆ ಬಂದಿಲ್ಲ, ರೈತರಿಗೆ ಕೆಲಸ ಇದೆ, ನಿಮ್ಮಂಗೆ ಜವಾಬ್ದಾರಿ ನಮಗೂ ಇದೆ. ನಮಗೂ ತೋಟ ಗದ್ದೆ ಇದೆ, ಕಾಫಿ ಕಾಲು ಕೊಡೋದಿರ್ಬೋದು, ನೀರು ಹೊಡೆಯೋದಿರ್ಬೋದು, ಗದ್ದೆ ಕೊಯ್ಯೋದಿರ್ಬೋದು, ಒಕ್ಲಾಟ ಇರ್ಬೋದು. ಏನ್ ಮಾತಾಡ್ತೀರಾ? ಹೌದಣ್ಣ, ನಾವಲ್ಲ, ಅದು ಏನ್ ಮಾಡೋದು, ಬರೀ ಆಗಿದೆ. ಕರ್ನಾಟಕನೇ ಪರಮಾತ್ ಆಗ್ತಾ ಇದೆ. ನಮ್ಮ ಗಂಧದ ನಾಡು, ಚಿನ್ನದ ನಾಡು ಇವತ್ತು ಪರಮಾತ್ ಆಗ್ತಾ ಇದೆ, ನಮ್ಗೆ ಗೊತ್ತಿದೆ. ಈಗ ಮಾತಾಡೋದೇನಿಲ್ಲ, ಇವತ್ತಿಂದಲೇ ನಿಲ್ಲಿಸ್ಬೇಕು, ಡಿಸ್ಕನೆಕ್ಟ್ ಮಾಡೋದು, ಕನೆಕ್ಷನ್ ಕೊಡಬೇಕು. ಮುಂದೆ ಸೌಹಾರ್ದಯುತವಾಗಿ ಕೂತ್ಕೊಂಡು ಚರ್ಚೆ ಆಗಬೇಕು. ಅಧಿಕಾರಿಗಳು, MLAಗಳು ಯಾರು ಬೇಕು ಕೂರಿಸ್ಕೊಂಡು ಚರ್ಚೆ ಮಾಡೋಣ. ಮಾಡ್ತೀವಿ ನಾಡ್ದು ಭಾನುವಾರ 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 ಮಾಡ್ತೀವಿ, ಭಾನುವಾರ ಭಾನುವಾರ ಮಾಡ್ತೀವಿ.
ಕೊಡ್ಬೇಕಂತ.
ನಿಮ್ಮ ಪ್ರಯತ್ನನೂ ಮಾಡಿ, ನೀವು ಕೂರಿಸಿ ಒಂದ್ಸರಿ, ನಾವು ಮಾಡ್ತೀವಿ. ಯಾವುದೇ ಮುಟ್ಟಬಾರ್ದು ಮಾತ್ರ ಹೇಳ್ತಾ ಇರ್ತೀನಿ. ಈಗ ಅದು ಅಷ್ಟು ಈಗ ನಮ್ಮ ಇದು ಜವಾಬ್ದಾರಿ
ಈಗ ಇದು ಕನೆಕ್ಟ್ ಕಟ್ ಮಾಡಿದವ್ರದ್ದು ಒಂದು ಕೊಟ್ಟಿದ್ದೀನಿ, ಕಟ್ ಮಾಡಿದವ್ರದ್ದು ಸದ್ಯ.
ಹಿಡಿಲೇಬೇಕು. ಕಟ್ ಮಾಡಿದವ್ರದ್ದು ನೀವು ಕನೆಕ್ಟ್ ಮಾಡಿಕೊಡ್ಬೇಕು.